Rahul ಗಾಂಧಿಯ ಹೈಡ್ರೋಜನ್ ಬಾಂಬ್ ವಾರಣಾಸಿನ ಅಸಲಿ ಫಿಲ್ಮ್ ಇನ್ನೂ ಬಾಕಿ ಇದೆ. ನರೇಂದ್ರ ಮೋದಿ, ಅಮಿತ್ ಶಾ ಇವರು ರಾಹುಲ್ ಗಾಂಧಿಯ ಮುಂದಿನ ಫೋಕಸ್. ಗುಜರಾತ್ ಲಾಬಿಯೇ ರಾಹುಲ್ ಗಾಂಧಿಯ ಟಾರ್ಗೆಟ್. ಇದನ್ನು ತಿಳಿಸುವುದೇ ಇವತ್ತಿನ ವಿಶೇಷ. ನಾನು ra lohani malagi ನಿಮ್ಮೆದುರು.
हम आपको हाइड्रोजन बम दिखा जा, दिखाने जा रहे हैं। नहीं, आज नहीं, थोड़ी देर में उसका उसकी प्रिपरेशन चल रही है।
rahul gandhi ಪದೇ ಪದೇ ಹೇಳ್ತಾ ಇದ್ದಾರೆ, ಅಂದರೆ ಪತ್ರಿಕಾಗೋಷ್ಠಿ ಕರೆದಾಗ ಎಲ್ಲ ಹೇಳ್ತಾ ಇದ್ದಾರೆ, ನಾನು ಮುಂದೆ ಹೈಡ್ರೋಜನ್ ಬಾಂಬ್ ಹಾಕಲಿಕ್ಕಿದ್ದೇನೆ, ನಾನು ನೈಟ್ರೋಜನ್ ಬಾಂಬ್ ಹಾಕಲಿಕ್ಕಿದ್ದೇನೆ, ನಾನು ಈಗ ಹಾಕಿರುವ ಬಾಂಬ್ ಇದೆಯಲ್ಲ ಅದು ಅದು ಮುಂದಿನ ಹಾಕ್ ಬಾಂಬ್ಗಳು ಅದಕ್ಕಿಂತ ಭೀಕರ ಆಗಲಿದೆ ಅಂತ ಹೀಗಂತ ಅವರು ಹೇಳ್ತಾನೇ ಇದ್ದರು. ಅವರು ಹಾಕುವ ಬಾಂಬ್ ಯಾವುದು ಎಂಬ ಕುತೂಹಲ ಅವರ ಬೆಂಬಲಿಗರಲ್ಲೂ ಇದೆ, ಅವರ ವಿರೋಧಿಗಳಲ್ಲೂ ಇದೆ. ಬಾಂಬ್ ಯಾವುದು ಎನ್ನುವ ಬಗ್ಗೆ ನಮಗೂ ಒಂದಿಷ್ಟು ಮಾಹಿತಿ ಸಿಗ್ತಾ ಇದೆ. ನಮಗೆ ಆ ಸಿಕ್ಕ ಮಾಹಿತಿ ಯಾವುದು ಅಂತ ಹೇಳಲಿಕ್ಕೆ ದೃಢೀಕರಣ ಇಲ್ಲ. ನಾನು ಈ ವಿಷಯನ ಈಗಲೇ ಸ್ಪಷ್ಟಪಡಿಸ್ಬಿಡ್ತಾನೆ, ನಾನು ನಮಗೆ ಇನ್ನೂ ಯಾವುದೇ ದೃಢೀಕರಣ ಸಿಗಲಿಲ್ಲ. ಎಸ್, ಆ ಬಾಂಬಿನ ಹೆಸರು ನರೇಂದ್ರ ಮೋದಿ ಮತ್ತು ಬಾಂಬ್ ಬೀಳುವ ಸ್ಥಳ ವಾರಣಾಸಿ. ನಾನು ಆಗಲೇ ಹೇಳಿದೆ, ಈ ವಿಷಯವನ್ನು ದೃಢೀಕರಿಸುವ ದಾಖಲೆ ಯಾವುದೇ ದಾಖಲೆ ನನ್ನ ಬಳಿ ಇಲ್ಲ. ಆದರೆ ಇದು ಹೌದು ಎನ್ನುವ ಚರ್ಚೆ ಮಾಧ್ಯಮ ವಲಯದಲ್ಲೂ ನಡೀತಾ ಇದೆ, ರಾಜಕೀಯ ವಲಯದಲ್ಲೂ ನಡೀತಾ ಇದೆ. ಇಂತಹ ಚರ್ಚೆಯ ಭಾಗ ಯಾವುದು ಎನ್ನುವುದನ್ನು ಇಷ್ಟೇ ನಿಮ್ಮ ಎದುರುಗಡೆ ಇಡ್ತಾ ಇದ್ದೇನೆ. ಅಸ್ಲಿ ಫಿಲ್ಮ್ ಇನ್ನೂ ಬರಲು ಬಾಕಿ ಇದೆ. ಅದರ ಮುಖ್ಯ ಪಾತ್ರದಲ್ಲಿ ಇರುವವರು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ. ಬರುವ ದಿನಗಳಲ್ಲಿ ರಾಹುಲ್ ಗಾಂಧಿಯ ಫೋಕಸ್ ಇರುವುದು ಇದೇ ಗುಜರಾತ್ ಲಾಭಿಯ ಮೇಲೆ. rahul gandhi ಅದೇನು ಹೈಡ್ರೋಜನ್ ಬಾಂಬ್ ಹಾಕ್ತೇನೆ ಅಂತ ಹೇಳ್ತಾ ಇದ್ದಾರಲ್ಲ, ಅದು ವಾರಣಾಸಿಯೇ ಆಗಿರಬಹುದು.
हम आपको हाइड्रोजन बम दिखा जा, दिखाने जा रहे हैं। नहीं, आज नहीं, थोड़ी देर में उसका उसकी प्रिपरेशन चल रही है।
ಅಲ್ಲಿಯ ಆರಂಭಿಕ ಮತ ಎಣಿಕೆಯಲ್ಲಿ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅಲ್ಲಿಯ ಆರಂಭಿಕ ಮತ ಎಣಿಕೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಹಿನ್ನಡೆಯನ್ನೇ ಅನುಭವಿಸಿದರು. ಅದೇನೋ ಅಚಾನಕ್ ಜಾದೂ ಆಗಿಬಿಡ್ತು, ಗೆಲುವು ಜಂಪ್ ಆಗುತ್ತಾ ಸಾಗಿತು. ಅದು ಹೇಗೋ ಬನಾರಸ್ ಚುನಾವಣೆಯಲ್ಲಿ ಗೆದ್ದೇ ಬಿಟ್ರು. ರಾಹುಲ್ ಗಾಂಧಿಯ ಬಾಂಬ್ ಇದೇ ಆಗಿರಬಹುದು ಎಂದು ಬಹುತೇಕರ ಅನಿಸಿಕೆ. ರಾಹುಲ್ ಗಾಂಧಿಯ ಬಾಂಬ್ ಬೇರೆಯೂ ಆಗಿರಬಹುದು, ಆದರೆ ಈಗ ಬರುತ್ತಿರುವ ವರದಿ ವಾರಣಾಸಿ ಎಂಬುದೇ ಆಗಿದೆ. ನಿನ್ನೆ rahul gandhi ವೋಟ್ ಚೋರಿಯ ಭಾಗವಾಗಿ ಮತದಾರರನ್ನ ಡಿಲೀಟ್ ಮಾಡುವ ಜಾಲದ ಪರಿಚಯ ಮಾಡಿಕೊಟ್ರು. ನಲವತ್ತು ದಿನಗಳ ಹಿಂದೆ ಬೆಂಗಳೂರಿನಲ್ಲಿ ಮಾಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮತದಾರರನ್ನ ಸೇರಿಸುವ ಜಾಲದ ಲೆಕ್ಕಾಚಾರ ಕೊಟ್ಟಿದ್ರು. ಆವತ್ತಿನ ದಾಖಲೆ ಮಹಾದೇವಪುರ ವಿಧಾನಸಭಾ ಕ್ಷೇತ್ರದಾಗಿದ್ದರೆ ಇವತ್ತಿನ ಲೆಕ್ಕ ಆಳಂದ ವಿಧಾನಸಭಾ ಕ್ಷೇತ್ರದ್ದು. ಇನ್ನು ವಾರಣಾಸಿಗೆ ಹೋದರೆ ಡಿಲೀಟ್ ಮಾಡಿದ್ದು ಮತ್ತು ಸೇರಿಸಿದ್ದು ಎರಡು ಸೇರಿಸಿಯೇ ಲೆಕ್ಕ ಕೊಡಬಹುದು ಅಂತ ಕುತೂಹಲ.
rahul gandhi ನಿನ್ನೆ ಪತ್ರಿಕಾಗೋಷ್ಠಿ ನಡೆಸುವಾಗ ಕೆಲವು ಮಾಧ್ಯಮದವರು ಅಮಿತ್ ಶಾ ಮತ್ತು modi ಹೆಸರೆತ್ತಿ ಇವರು ಇದ್ದಾರೆ ಎಂದು ಪ್ರಶ್ನೆ ಕೇಳಿದ್ದರು. ಆಗ rahul gandhi ಕೊಟ್ಟ ಉತ್ತರ, ಎಸ್, ಅದು ನಮ್ಮಲ್ಲಿದೆ, ಅದು ನನ್ನಲ್ಲಿದೆ, ಅದಕ್ಕೂ ನಾನು ದಾಖಲೆ ಕೊಡುತ್ತೇನೆ, ಅದಕ್ಕೂ ಉತ್ತರ ಕೊಡುತ್ತೇನೆ ಅಂತ ಹೇಳಿದರು. ಅವರ ಈ ಉತ್ತರವೇ ಮಾಧ್ಯಮದವರು ಮತ್ತು ರಾಜಕಾರಣಿಗಳು ವಾರಣಾಸಿಯತ್ತ ಹೊರಳುವಂತೆ ಮಾಡಿದೆ.
मास्टरमाइंड कौन है? क्या नरेंद्र modi है, अमित शाह है, कौन है मास्टरमाइंड? वो भी मैं आपको दिखा दूंगा, वो भी मैं आपको प्रूफ के साथ दिखा दूंगा, है हमारे पास।
राहुल जी, राहुल जी।
हाइड्रोजन बॉम्ब में हाइड्रोजन बॉम्ब में ब्लैक एंड व्हाइट है। मैं फाउंडेशन लगा रहा हूं, मैं फाउंडेशन क्रिएट कर रहा हूं, है हमारे पास।
rahul gandhi ಪ್ರಶ್ನೆ ಕೇಳ್ತಾ ಇರೋದು ಚುನಾವಣಾ ಆಯೋಗಕ್ಕೆ, ಆದರೆ ಉತ್ತರ ಕೊಡ್ತಾ ಇರೋದು bjp, ಪತ್ರಿಕಾಗೋಷ್ಠಿ ನಡೆಸ್ತಾ ಇರೋದು bjpಯ ನಾಯಕರು. ಯಾಕೆ? ಇದು ಕೂಡ ಪ್ರಶ್ನೆಯ ಕಟಕಟೆಯಲ್ಲಿ ನಿಲ್ಲುತ್ತದೆ. ಇದು ಕೂಡ bjpಯವರ ಶಂಕೆಯ ಮುಖ ಮಾಡುವಂತೆ ಮಾಡ್ತಾ ಇದೆ. ಕಳೆದ ಲೋಕಸಭಾ ಚುನಾವಣೆಯ ಪೂರ್ವದಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯನ್ನ ಅಧಿಕಾರದಿಂದ ಇಳಿಸಿಯೇ ಬಿಡುತ್ತೇನೆ ಎಂಬ ನಿಶ್ಚಿತ ಕಾಯಕಲ್ಪದಲ್ಲಿ ತೊಡಗಿದ್ದ ನರೇಂದ್ರ modi ಲೋಕಸಭೆಯ ಚುನಾವಣೆಯ ಹೊತ್ತಿಗೆ ವಾರಣಾಸಿಯಲ್ಲಿ ತಮ್ಮ ಮತಕ್ಷೇತ್ರದಲ್ಲಿ ಅದೇ ಆದಿತ್ಯನಾಥರನ್ನ, ಯೋಗಿ ಆದಿತ್ಯನಾಥರನ್ನ ಬೆನ್ನಿಗೆ ಕಟ್ಟಿಕೊಂಡು ತಿರುಗಿದ್ದಾರೆ. ಅಂದರೆ ಅವರಿಗೆ ಆ ಕ್ಷೇತ್ರದಲ್ಲಿ ಸೋಲಿನ ಭಯ ಅದೆಷ್ಟು ಕಾಡ್ತಾ ಇತ್ತು ಎನ್ನುವುದು ಇದು ಸ್ಪಷ್ಟಪಡಿಸ್ತಾ ಇದೆ. ಎಲ್ಲಿಯವರೆಗೆ ಅಂದರೆ ಪಕ್ಷೇತರ ಅಭ್ಯರ್ಥಿಗಳನ್ನೂ ಕೂಡ ವಾರಣಾಸಿಯಲ್ಲಿ ಸ್ಪರ್ಧಿಸಲು ಅವರು ಬಿಟ್ಟಿಲ್ಲ.
चुनाव आयोग ने इस चुनाव को वाराणसी के अंदर जो है खेल बना दिया यार, खेल बना के रख दिया है। आज हमें रिजेक्ट कर दिया गया, हमारा नॉमिनेशन रिजेक्ट कर दिया गया है। कुछ कमी नहीं, डॉक्यूमेंट में कमी हमें पता थी, इतना तो हम जानते हैं कि जहां पे हम लड़ने निकले हैं, जहां पे हमने हिम्मत दिखाई है, वहां पे डॉक्यूमेंट, प्रस्तावक, पैसे, ये तो चीज़ें चाहिए हमें, तब जाकर के हम लड़ पाएंगे। वो चीज़ें सारी दी।
ಚುನಾವಣೆಯ ಫಲಿತಾಂಶ ಬಂದಾಗಲೂ ಇದೇ ಇದನ್ನೇ ದೃಢೀಕರಿಸುವ ಹಲವು ಅಂಶಗಳು ಕಣ್ಣಿಗೆ ಕಾಣಿಸ್ತಾ ಇದ್ವು. ವಾರಣಾಸಿ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಐದು ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಮತ ಎಣಿಕೆಯ ಹಂತದಲ್ಲಿ ಪ್ರಧಾನಿ ನರೇಂದ್ರ modi ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಹಿನ್ನಡೆಯನ್ನು ಅನುಭವಿಸ್ತಾ ಸಾಗಿದರು. ಇದು ಆರಂಭಿಕ ಹಂತದಲ್ಲಿ. ಆ ಒಂದೇ ಒಂದು ಕ್ಷೇತ್ರದಲ್ಲಿ ಅವರು ದೊಡ್ಡ ಅಂತರವನ್ನು ಕಾಯ್ದುಕೊಂಡದ್ದು, ಅದು ವಾರಣಾಸಿಯ ಕ್ಯಾಂಟ್ ವಿಧಾನಸಭಾ ಕ್ಷೇತ್ರ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ ನರೇಂದ್ರ modi ವಾರಣಾಸಿ ಲೋಕಸಭಾ ಕ್ಷೇತ್ರದಿಂದ ಗೆದ್ದರು. ಆದರೆ ಅವರ ಗೆಲುವಿನ ಅಂತರ ಎರಡು ಸಾವಿರದ ಹತ್ತೊಂಬತ್ತಕ್ಕಿಂತ ಕಡಿಮೆಯಾಗಿತ್ತು. ಅಂದರೆ ಒಂದು ಲಕ್ಷ ಐವತ್ತೆರಡು ಸಾವಿರ ಮತಕ್ಕೆ ಸೀಮಿತವಾಗಿತ್ತು. ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು ನಾಲ್ಕು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಮತಗಳ ಅಂತರದಿಂದ ಗೆಲುವು ಸಾಧಿಸಿದರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ congress ಅಭ್ಯರ್ಥಿ ಅಜಯ್ ರಾಯ್ ನಾಲ್ಕು ಲಕ್ಷ ಅರವತ್ತು ಸಾವಿರ ಮತಗಳೊಂದಿಗೆ ಉತ್ತಮ ಪ್ರದರ್ಶನ ನೀಡಿದರು. ಮತ ಎಣಿಕೆಯ ಆರಂಭಿಕ ಟ್ರೆಂಡ್ನಲ್ಲಿ ಅಜಯ್ ರಾಯ್ ವಾರಣಾಸಿ ದಕ್ಷಿಣ ಮತ್ತು ವಾರಣಾಸಿ ಉತ್ತರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮುಂದಿದ್ದರು.
ಅಂತಿಮವಾಗಿ ಸಣ್ಣ ಅಂತರವು ವಾರಣಾಸಿ ದಕ್ಷಿಣ ವ್ಯಾಪ್ತಿಯಲ್ಲಿ ಕಾಣ್ತಾ ಇತ್ತು. modi ವಾರಣಾಸಿ ಕ್ಯಾಂಟ್ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಅಂದರೆ ಒಂದು ಲಕ್ಷ ನಲವತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಮತಗಳನ್ನು ಪಡೆದರು. ಎರಡು ಸಾವಿರದ ಹತ್ತೊಂಬತ್ತರ ಹೊತ್ತಿಗೆ ವಾರಣಾಸಿಯಲ್ಲಿ bjp ಯ ಮತಗಳ ಪಾಲು ಅರವತ್ತ್ಮೂರು ಪಾಯಿಂಟ್ ಆರರಷ್ಟಿತ್ತು. ಅದು ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ಐವತ್ನಾಲ್ಕು ಪಾಯಿಂಟ್ ಎರಡು ಶೇಕಡಕ್ಕೆ ಇಳಿಯಿತು. ಎಲ್ಲ ಕ್ಷೇತ್ರ ವ್ಯಾಪ್ತಿಗಳಲ್ಲೂ ಮೋದಿಯವರ ಮತಗಳು ಶೇಕಡ ಹತ್ತರಿಂದ ಇಪ್ಪತ್ತರವರೆಗೆ ಕಡಿಮೆಯಾದವು. ಇಷ್ಟಾದರೂ ಮೋದಿಜಿ ಸೋಲಲಿಲ್ಲ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.